ಒಂದು ಸಂಬಂಧವನ್ನು ಕಟ್ಟಲು ಯಾವುದು ಬೇಕೋ ಅದೇ ಒಂದು ಸಂಬಂಧವನ್ನು ಮುರಿಯಲು ಕಾರಣವಾದರೆ ಹೇಗಿರುತ್ತೆ? ವಿಚಿತ್ರ ಅಲ್ವಾ? ಜ್ಯೋತಿಷ್ಯದಲ್ಲಿ ಒಂದು ಜೋಡಿ ಇದೆ. ಅವರ ಪ್ರೀತಿಯ ಶಕ್ತಿಯ ಮೂಲ ಯಾವುದಿದೆಯೋ ಅದೇ ಅವರ ಜಗಳದ ಮೂಲವೂ ಆಗಿದೆ. ಇಂದು ನಾವು ಮಾತಾಡುತ್ತಿರುವ ಆ ಜೋಡಿಯೇ ಮೇಷ ಮತ್ತು ಧನು. ಬನ್ನಿ, ಇವರ ಪ್ರೇಮದ ಅಗ್ನಿ ಪರೀಕ್ಷೆಯ ಕಥೆಯನ್ನು ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ನೋಡಿ, ಕೆಲವು ಸಂಬಂಧಗಳು ತಣ್ಣನೆಯ ನೀರಿನ ಹಾಗೆ ಶಾಂತವಾಗಿರುತ್ತವೆ, ಕೆಲವು ಗಾಳಿಯ ಹಾಗೆ ಹಗುರವಾಗಿರುತ್ತವೆ. ಆದರೆ ಇವತ್ತು ನಾವು ಮಾತಾಡ್ತಿರುವ ಸಂಬಂಧ ಇದೆಯಲ್ಲ, ಇದು ಧಗಧಗನೆ ಉರಿಯೋ ಬೆಂಕಿ. ಮೇಷ ಮತ್ತು ಧನುರಾಶಿ ಇಬ್ರೂ ಅಗ್ನಿತತ್ವದವರೇ. ಇವರ ಕಥೆ ಶುರುವಾಗೋದೇ ಒಂದು ಸ್ಪಾರ್ಕ್ನಿಂದ. ಆದ್ರೆ ಆ ಸ್ಪಾರ್ಕ್ ಮನೆಯನ್ನು ಬೆಳಗಿಸುತ್ತಾ ಅಥವಾ ಸುಟ್ಟಾಕುತ್ತಾ ಅನ್ನೋದೇ ಇಲ್ಲಿರೋ $1 ಮಿಲಿಯನ್ ಪ್ರಶ್ನೆ. ವಿಭಾಗ 1: ಗ್ರಹಗಳ ಆಟ, ಸೇನಾಧಿಪತಿ ವರ್ಸಸ್ ದೇವಗುರು. ಈ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ಇವರನ್ನು ಆಳುವ ಗ್ರಹಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದ್ರೆ ಅಲ್ಲೇ ಇವರ ವ್ಯಕ್ತಿತ್ವದ ಮೂಲ ಅಡಗಿದೆ. ಮೇಷರಾಶಿಯ ಅಧಿಪತಿ ಮಂಗಳ, ಗ್ರಹಗಳ ಸೇನಾಧಿಪತಿ. ಜನರಲ್ನ ಕೆಲಸವೇನು? ಯೋಚನೆ ಮಾಡುವುದಲ್ಲ, ಆಕ್ಷನ್ ತೆಗೆದುಕೊಳ್ಳುವುದು, ಧೈರ್ಯವಾಗಿ ಮುನ್ನುಗ್ಗಿ ಯುದ್ಧ ಗೆಲ್ಲುವುದು. ಇದೇ ಗುಣ ಮೇಷದವರಲ್ಲಿ ರಕ್ತಗತವಾಗಿ ಬಂದಿದೆ. ಅವರು ಯೋಚಿಸುವುದಕ್ಕಿಂತ ವೇಗವಾಗಿ ಕೆಲಸ ಮಾಡ್ತಾರೆ. ಮಾಡೋಣ ಅಂತ ನಿರ್ಧರಿಸಿದರೆ ಮರುಕ್ಷಣಲೇ ಕಾರ್ಯಪ್ರವೃತ್ತರಾಗ್ತಾರೆ. ಆದರೆ ಜನರಲ್ಗೆ ರಾಜತಾಂತ್ರಿಕತೆ, ತಾಳ್ಮೆ ಸ್ವಲ್ಪ ಕಡಿಮೆ ಇರುತ್ತೆ ಅಲ್ವಾ? ಹಾಗೆಯೇ ಮೇಷದವರಿಗೆ ಕೆಲವೊಮ್ಮೆ ತಾಳ್ಮೆ ಇರೋದಿಲ್ಲ. ಇನ್ನು ಧನುರಾಶಿಯ ಅಧಿಪತಿ ದೇವಗುರು ಬೃಹಸ್ಪತಿ. ಇವರು ಜ್ಞಾನ, ವಿಸ್ತಾರ ಮತ್ತು ತತ್ವಶಾಸ್ತ್ರದ ಕಾರಕ. ಇವರು ಸೇನಾಧಿಪತಿ ಅಲ್ಲ, ಬದಲಾಗಿ ರಾಜನಿಗೆ ಸಲಹೆ ನೀಡುವ ಮಹಾಗುರು. ಇವರ ಕೆಲಸವೇ ಜ್ಞಾನವನ್ನು ಅರಸುವುದು, ವಿಸ್ತರಿಸುವುದು ಮತ್ತು ಭವಿಷ್ಯದ ಬಗ್ಗೆ ಯೋಚಿಸುವುದು. ಇದೇ ಕಾರಣಕ್ಕೆ ಧನುರಾಶಿಯವರು ಸದಾ ಹೊಸ ವಿಷಯಗಳನ್ನು ಕಲಿಯಲು, ಪ್ರಪಂಚವನ್ನು ನೋಡಲು, ತತ್ವಗಳನ್ನು ಅರ್ಥ ಮಾಡಿಕೊಳ್ಳಲು ಬಯಸ್ತಾರೆ. ನೋಡಿ, ಇಲ್ಲಿ ಎಷ್ಟು ಸುಂದರವಾದ ವ್ಯತ್ಯಾಸವಿದೆ. ಒಬ್ಬರು ಈ ಕ್ಷಣದಲ್ಲಿ ಏನು ಮಾಡಬೇಕು ಎಂದು ಯೋಚಿಸುವ ಸೇನಾಧಿಪತಿ, ಇನ್ನೊಬ್ಬರು ಇದರ ಹಿಂದಿನ ಅರ್ಥವೇನು ಎಂದು ಯೋಚಿಸುವ ಗುರು. ಇವರಿಬ್ಬರು ಒಂದಾದಾಗ ಏನಾಗ್ಬೇಡ? ಸರಿ, ಇವರಿಬ್ಬರೂ ಅಗ್ನಿತತ್ವದವರು ಅಂತ ಹೇಳಿದೆ. ಆದರೆ ಎಲ್ಲಾ ಬೆಂಕಿಯೂ ಒಂದೇ ಥರ ಇರುತ್ತಾ? ಖಂಡಿತ ಇಲ್ಲ. ಮೇಷದ ಬೆಂಕಿ ಬೇರೆ, ಧನುರಾಶಿಯ ಬೆಂಕಿ ಬೇರೆ. ಇವರ ನಡುವಿನ ವ್ಯತ್ಯಾಸವೇನು ಮತ್ತು ಈ ಎರಡು ವಿಭಿನ್ನ ಬೆಂಕಿಗಳು ಸೇರಿದಾಗ ಆಗುವ ಮ್ಯಾಜಿಕ್ ಅಥವಾ ಟ್ರಾಜೆಡಿ ಏನು? ಈಗ ನೋಡೋಣ. ವಿಭಾಗ 2: ಅಗ್ನಿತತ್ವದ ಎರಡು ಮುಖಗಳು. ಹೌದು, ಇಬ್ರು ಬೆಂಕಿಯೇ, ಆದರೆ.
ಮೇಷರಾಶಿಯವರದು ಚರ ಅಗ್ನಿ, ಅಂದ್ರೆ ಒಂದು ಸಣ್ಣ ಕಿಡಿಯಿಂದ ಶುರುವಾಗಿ ಕಾಡುಗಿಚ್ಚುನಂತೆ ಹರಡುವ ಬೆಂಕಿ. ಇದು ಆರಂಭದ ಶಕ್ತಿ. ಒಂದು ಹೊಸ ಪ್ರಾಜೆಕ್ಟ್ ಶುರು ಮಾಡುವುದು, ಹೊಸ ಸಾಹಸಕ್ಕೆ ಕೈ ಹಾಕುವುದು, ಈ ಶಕ್ತಿ ಮೇಷದವರಲ್ಲಿದೆ. ಆದರೆ ಈ ಬೆಂಕಿಗೆ ನಿರ್ದಿಷ್ಟ ದಿಕ್ಕಿರೋದಿಲ್ಲ, ಅದು ವೇಗವಾಗಿ ಹರಡುತ್ತಾ ಹೋಗುತ್ತೆ. ಇನ್ನು ಧನುರಾಶಿಯವರದು ದ್ವಿಸ್ವಭಾವ ಅಗ್ನಿ. ಇದು ಕ್ಯಾಂಪ್ ಫೈರ್ ಇದ್ದ ಹಾಗೆ ಜನರನ್ನು ಒಟ್ಟುಗೂಡಿಸುವ, ಸ್ಫೂರ್ತಿ ನೀಡುವ, ಕಥೆಗಳನ್ನು ಹೇಳುವ ಬೆಂಕಿ. ಇದು ಜ್ಞಾನ ಮತ್ತು ತತ್ವಶಾಸ್ತ್ರದ ಬೆಂಕಿ. ಇದು ತನ್ನ ಆಕಾರವನ್ನು, ದಿಕ್ಕನ್ನು ಬದಲಾಯಿಸಬಲ್ಲದು. ಈಗ ಕಲ್ಪನೆ ಮಾಡ್ಕೊಳ್ಳಿ, ಮೇಷದವರು ಒಂದು ಸಾಹಸವನ್ನು ಕಿಚ್ಚಿನಂತೆ ಶುರು ಮಾಡ್ತಾರೆ. ಧನುರಾಶಿಯವರು ಆ ಸಾಹಸಕ್ಕೆ ಒಂದು ಅರ್ಥ, ಒಂದು ಫಿಲಾಸಫಿ, ಒಂದು ಗುರಿಯನ್ನು ಕೊಡ್ತಾರೆ. ಮೇಷದವರು ಬೆಟ್ಟ ಹತ್ತೋಣ ಎಂದರೆ ಧನುರಾಶಿಯವರು ಆ ಬೆಟ್ಟದ ಮೇಲಿರುವ ಇತಿಹಾಸವನ್ನು ತಿಳಿಯುತ್ತಾ ಹತ್ತೋಣ ಎಂತಾರೆ. ಇದು ಸೇರಿದಾಗ ಒಂದು ಅದ್ಭುತವಾದ, ಅರ್ಥಪೂರ್ಣವಾದ ಪ್ರಯಾಣವಾಗುತ್ತೆ. ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಮೇಡ್ ಫಾರ್ ಈಚ್ ಅದರ್ ಜೋಡಿ ಅಂತಿದೆ. ಆದ್ರೆ ಇಷ್ಟೊಂದು ಪರ್ಫೆಕ್ಟಾಗಿ ಶುರುವಾದ ಈ ಕಥೆಯಲ್ಲಿ ವಿಲ್ಲನ್ ಯಾರು ಗೊತ್ತಾ? ಇನ್ಯಾರೂ ಅಲ್ಲ, ಅವರಿಬ್ರೇ. ಅವರ ಗುಣಗಳೇ ಅವರಿಗೆ ಹೇಗೆ ಶತ್ರುವಾಗ್ತವೆ ಅಂತ ಒಂದು ನಿಜ ಜೀವನದ ಸನ್ನಿವೇಶದ ಮೂಲಕ ಹೇಳ್ತೀನಿ ಕೇಳಿ. ವಿಭಾಗ 3, ನಿಜ ಜೀವನದ ಸನ್ನಿವೇಶಗಳು. ಸನ್ನಿವೇಶ 1, ವೆಕೇಶನ್ ಪ್ಲಾನಿಂಗ್. ಮೇಷದವರು ಒಂದು ದಿನ ಬೆಳಗ್ಗೆ ಎದ್ದು ಚಲೋ ಈ ವೀಕೆಂಡ್ಗೆ ಲಡಾಖಿಗೆ ಹೋಗೋಣ ಅಂತ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಬಿಡ್ತಾರೆ. ಅವರಿಗೆ ಆ ಕ್ಷಣದ ಉತ್ಸಾಹ ಮುಖ್ಯ. ಆದರೆ ಧನುರಾಶಿಯವರು ಅಯ್ಯೋ ಲಡಾಖ್ ಯಾಕೆ, ಅಲ್ಲಿಯ ಸಂಸ್ಕೃತಿ ಏನು, ಅದಕ್ಕಿಂತ ಕೇರಳದ ಬ್ಯಾಕ್ ವಾಟರ್ಸ್ನಲ್ಲಿ ಹೌಸ್ ಬೋಟ್ ಅನುಭವ ಚೆನ್ನಾಗಿರುತ್ತಾ ಅಥವಾ ರಾಜಸ್ಥಾನದ ಮರುಭೂಮಿಯಲ್ಲಿ ಜಾನಪದ ಸಂಗೀತ ಕೇಳೋಣವಾ ಎಂತ ರೀಸರ್ಚ್ ಮಾಡ್ತಾ ಕೂತಿರ್ತಾರೆ. ಇಲ್ಲಿ ಮೇಷದವರ ಮಾಡು ಆಮೇಲೆ ಯೋಚಿಸು ಗುಣ ಮತ್ತು ಧನುರಾಶಿಯವರ ಎಲ್ಲವನ್ನೂ ಅರಿತು ಮುಂದುವರಿಯುವ ಗುಣದ ನಡುವೆ ಘರ್ಷಣೆ ಶುರುವಾಗುತ್ತೆ. ನನ್ನ ಉತ್ಸಾಹವನ್ನು ಹಾಳು ಮಾಡಿದೆ ಎಂದು ಮೇಷದವರು ಸಿಟ್ಟಾದರೆ ಧನುರಾಶಿಯವರು ನನ್ನ ಆಯ್ಕೆಗೆ ಬೆಲೆ ಕೊಡ್ಲಿಲ್ಲ ಎಂದು ಬೇಸರಗೊಳ್ತಾರೆ. ಇನ್ನು ಸನ್ನಿವೇಶ 2, ಸ್ನೇಹಿತರ ಜೊತೆಗಿನ ಪಾರ್ಟಿ. ಒಂದು ಪಾರ್ಟಿಯಲ್ಲಿ ಯಾವುದೋ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇದೆ. ಮೇಷದವರು ತಮ್ಮ ವಾದವೇ ಸರಿ ಎಂದು ಸಾಬೀತುಪಡಿಸಲು ಧ್ವನಿ ಏರಿಸಿ ಆಕ್ರಮಣಕಾರಿಯಾಗಿ ವಾದಿಸ್ತಾರೆ. ಅವರ ಗುರಿ ಚರ್ಚೆಯನ್ನು ಗೆಲ್ಲುವುದು. ಅದೇ ಚರ್ಚೆಯಲ್ಲಿ ಧನುರಾಶಿಯವರೂ ಭಾಗವಹಿಸ್ತಾರೆ. ಆದರೆ ಅವರ ಗುರಿ ಗೆಲ್ಲುವುದಲ್ಲ, ವಿಷಯವನ್ನು ಬೇರೆ ಬೇರೆ ಕೋನಗಳಿಂದ ನೋಡುವುದು ಮತ್ತು ಇನ್ನೊಬ್ಬರ ಅಭಿಪ್ರಾಯವನ್ನು ತಿಳಿದುಕೊಳ್ಳುವುದು. ಮೇಷದವರ ಆಕ್ರಮಣಕಾರಿ ಶೈಲಿ ಧನುರಾಶಿಯವರಿಗೆ ಇದೇನು ಅಹಂಕಾರ ಎನಿಸಿದರೆ, ಧನುರಾಶಿಯವರ ತಾತ್ವಿಕ ಧೋರಣೆ ಮೇಷದವರಿಗೆ ಸಮಯ ವ್ಯರ್ಥ ಎನಿಸುತ್ತೆ.
ಅಯ್ಯೋ, ಹಾಗಿದ್ರೆ ಈ ಸಂಬಂಧ ವರ್ಕೌಟ್ ಆಗೋದಿಲ್ವಾ, ಈ ಜ್ವಾಲಾಮುಖಿ ಬರೀ ವಿನಾಶವನ್ನೇ ತರುತ್ತಾ ಅಂತ ನೀವು ಯೋಚಿಸ್ತಿರ್ಬೋದು. ಇಲ್ಲ ಇಲ್ಲ, ಇಲ್ಲೇ ಒಂದು ಸೀಕ್ರೆಟ್ ಇದೆ. ಜಗಳವಾಡಿದಷ್ಟೇ ವೇಗವಾಗಿ ಇವರು ಒಂದಾಗ್ತಾರೆ. ಆದರೆ ಅದು ಹೇಗ್ ಸಾಧ್ಯ? ಜಗಳದ ನಂತರವೂ ಈ ಸಂಬಂಧ ಉಳಿಯುವುದ ಹಿಂದಿನ ಆ ಒಂದು ರಹಸ್ಯ ಗುಣ ಯಾವುದು? ಈಗ ಹೇಳ್ತೀನಿ. ಆ ರಹಸ್ಯ ಬೇರೇನೂ ಅಲ್ಲ, ಇದ್ರಲ್ಲೂ ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವ ಜಾಯಮಾನ ಇಲ್ಲ. ಜಗಳವಾದ ಕೆಲವೇ ಗಂಟೆಗಳಲ್ಲಿ ಸರಿ ಬಿಡು, ಬಾ ಕಾಫಿ ಕುಡಿಯೋಣ ಅಂತ ಮತ್ತೆ ಒಂದಾಗುವ ಅದ್ಭುತ ಗುಣ ಇವರಲ್ಲಿದೆ. ಹಾಗಾದ್ರೆ ಈ ಸಂಬಂಧವನ್ನು ಯಶಸ್ವಿ ಮಾಡಿಸಲು ಸಾಧ್ಯವಿದೆ. ಆದರೆ ಅದಕ್ಕೆ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಈಗ ನಾನು ಹೇಳುವ 3 ಪರಿಹಾರಗಳು ತುಂಬಾ ಸಿಂಪಲ್ ಅನಿಸಬಹುದು, ಆದರೆ ಈ ಜೋಡಿಯ ಪಾಲಿಗೆ ಇವು ಸಂಜೀವಿನಿಯಂತೆ ಕೆಲಸ ಮಾಡ್ತವೆ. ಈ ಮೂರರಲ್ಲಿ ಕೊನೆಯ ಪರಿಹಾರ ಅತ್ಯಂತ ಮುಖ್ಯವಾದದು. ಅದನ್ನು ಮಿಸ್ ಮಾಡ್ಕೊಂಡ್ರೆ ಮೊದಲ 2 ಪರಿಹಾರಗಳು ವ್ಯರ್ಥವಾಗುವ ಸಾಧ್ಯತೆಯೇ ಹೆಚ್ಚು. ಆ 3 ಪರಿಹಾರಗಳು ಯಾವುದು? ವಿಭಾಗ 4, ಪರಿಹಾರ: ಅಗ್ನಿಯನ್ನು ನಿಯಂತ್ರಿಸುವ ಸೂತ್ರಗಳು. ಹಾಗಾದ್ರೆ ಪರಿಹಾರವೇನು? ಈ ಬೆಂಕಿಯನ್ನು ಸೃಷ್ಟಿಗೆ ಬಳಸಿಕೊಳ್ಳುವುದು ಹೇಗೆ? 1. ಸ್ವಾತಂತ್ರ್ಯಕ್ಕೆ ಗೌರವ. ಮೇಷರಾಶಿಯವರೇ ಕೇಳಿ, ನಿಮ್ಮ ಸಂಗಾತಿಗೆ ಅವರದೇ ಆದ ಸ್ವಲ್ಪ ಸ್ಪೇಸ್ ಬೇಕು. ವಾರದಲ್ಲಿ ಒಂದು ದಿನ ಅವರಿಗೆ ತಮ್ಮ ಸ್ನೇಹಿತರ ಜೊತೆ ಸಮಯ ಕಳೆಯಲು ಅಥವಾ ಅವರ ಹವ್ಯಾಸಗಳಿಗೆ ಸಮಯ ಕೊಡಲು ಬಿಡಿ. ಪ್ರೀತಿಯನ್ನು ಹಿಡಿತದಿಂದಲ್ಲ, ನಂಬಿಕೆಯಿಂದ ತೋರಿಸಿ. ನಿನಗೆ ನಿನ್ನದೇ ಸಮಯವಿದೆ, ಎಂಜಾಯ್ ಮಾಡು ಎಂದು ಹೇಳಿ ನೋಡಿ, ಅವರು ನಿಮ್ಮ ಕಡೆಗೆ ಇನ್ನಷ್ಟು ಆಕರ್ಷಿತರಾಗ್ತಾರೆ. 2. ಅಹಂಕೆ ನಿಯಂತ್ರಣ. ಇದು ಇಬ್ಬರಿಗೂ ಅನ್ವಯಿಸುತ್ತೆ. ವಾದ ಬಿಸಿಯಾದಾಗ ಒಂದು ಸೇಫ್ ವರ್ಡ್ ಬಳಸಿ. ಉದಾಹರಣೆಗೆ ಶಾಂತಿ. ಯಾರಿಗಾದ್ರೂ ಒಬ್ಬರಿಗೆ ಮಾತು ಮಿತಿ ಮೀರುತ್ತಿದೆ ಎನಿಸಿದಾಗ ಈ ಪದವನ್ನು ಬಳಸಿದರೆ ಇಬ್ಬರೂ 15 ನಿಮಿಷದ ಬ್ರೇಕ್ ತೆಗೆದುಕೊಳ್ಬೇಕು. ಆಮೇಲೆ ಬಂದು ಶಾಂತವಾಗಿ ಮಾತಾಡಿ. ಗೆಲ್ಲುವುದಕ್ಕಿಂತ ಸಂಬಂಧ ಮುಖ್ಯ ಎಂದು ನೆನ್ಪಿಡಿ. ಮತ್ತು 3, ಅತ್ಯಂತ ಮುಖ್ಯವಾದದ್ದು, ಸಂವಹನವನ್ನು ಸುಧಾರಿಸಿ. ನೀನು ಎಂದು ಆರೋಪಿಸುವುದನ್ನು ಬಿಟ್ಟು ನನಗೆ ಎಂದು ಭಾವನೆ ಹೇಳಿ. ಉದಾಹರಣೆಗೆ, ನೀನು ಯಾವಾಗ್ಲೂ ಫೋನಲ್ಲಿರ್ತೀಯ, ನನ್ನನ್ನು ನಿರ್ಲಕ್ಷಿಸ್ತೀಯಾ ಅನ್ನೋ ಬದಲು, ನಾವು ಒಟ್ಟಿಗೆ ಇದ್ದಾಗ ನೀನು ಫೋನ್ ಬಳಸುತ್ತಿದ್ದರೆ ನನಗೆ ಒಂಟಿತನ ಅನ್ಸುತ್ತೆ, ಸ್ವಲ್ಪ ಬೇಜಾರಾಗುತ್ತೆ ಎಂದು ಹೇಳಿ ನೋಡಿ. ಇದರಿಂದ ನಿಮ್ಮ ಭಾವನೆ ಅವರಿಗೆ ಅರ್ಥವಾಗುತ್ತದೆ ಹೊರತು ಅವರ ಮೇಲೆ ದಾಳಿಯಾದಂತೆ ಅನಿಸುವುದಿಲ್ಲ. ನೋಡಿ ಫ್ರೆಂಡ್ಸ್, ಕೊನೆದಾಗಿ ನಾನ್ ಹೇಳುವುದಿಷ್ಟೇ. ಮೇಷ ಮತ್ತು ಧನುರಾಶಿಯ ಸಂಬಂಧ ಒಂದು ಜ್ವಾಲಾಮುಖಿಯ ಹಾಗೆ. ಅದು ವಿನಾಶಕಾರಿಯೂ ಆಗಬಹುದು ಅಥವಾ ಅದೇ ಜ್ವಾಲೆಯಿಂದ ಹೊಸ ಸೃಷ್ಟಿಯೂ ಆಗಬಹುದು. ಆ ಜ್ವಾಲೆಯಿಂದ ಮನೆಯ ದೀಪ ಬೆಳಗಿಸಬೇಕು ಅಥವಾ ಮನೆಯನ್ನೇ ಸುಡಬೇಕು ಎನ್ನುವ ಆಯ್ಕೆ ಇರೋದು ನಿಮ್ಮಿಬ್ಬರ ಕೈಯಲ್ಲಿ. ನೆನಪಿಡಿ, ಸ್ವಾತಂತ್ರ್ಯಕ್ಕೆ ಗೌರವ ಮತ್ತು ಅಹಂಕೆ ನಿಯಂತ್ರಣ, ಇದೇ ಈ ಸಂಬಂಧದ ಯಶಸ್ಸಿನ ಮೂಲಮಂತ್ರ. ಈ ಮಂತ್ರವನ್ನು ಪಾಲಿಸಿದ್ರೆ ಜ್ಯೋತಿಷ್ಯದಲ್ಲೇ ಅತ್ಯಂತ ಶಕ್ತಿಶಾಲಿ, ಪ್ರೇರಣಾದಾಯಕ ಮತ್ತು ಮೋಜಿನ ಜೋಡಿ ನಿಮ್ಮದಾಗತ್ತೆ.